ಬಟ್ ನಾವು ಅವರೆಲ್ಲ ಸೇರಿ ಲಾಲಡಸಲ್ಲಿ ಕೆಲಸ ಮಾಡಿದವ್ರು ನಾವು ಹಿಂದಕ್ಕೆ. ಏನಾಯ್ತು ಅಂತ ಹೇಳಿದ್ರೆ, ಆ ಪ್ರಾಡಕ್ಟ್ ಬಗ್ಗೆ ಒಂದು ಟೈಮ್ ನೋಡೋಣ, ನನಗಿರೋಂಥ ಸಮಸ್ಯೆ ಕ್ಲಿಯರ್ ಆದ್ರೆ ಸಾಕಂತ ನಾನು ಪ್ರಾಡಕ್ಟ್ ತೊಗೊಳಕ್ಕೆ ಇಚ್ಛೆ ಪಟ್ಟೆ. ಏನಾಯ್ತು, ಒಂದಿನ ಬರೀ ಸರ್ ಅದ್ರ ಬಗ್ಗೆ ಕೇಳೋಣ ಅನ್ಕೊಂಡು ಕೇಳಿದೆ ನಾನು. ಕೇಳಿದ್ಮೇಲೆ ಏನಾಯ್ತು, ಸರ್ ಬಂದರು, ನನ್ನ ಜೊತೆ ಮಾತಾಡಿದ್ರು, ಈ ಡೆಮೋ ಎಲ್ಲ ನನಗೆ ತೋರಿಸಿದ್ರು. ಈ ಡೆಮೋ ತೋರಿಸಿದ್ಮೇಲೆ ಏನೋ ಇರ್ಬೋದು, ಆಗ್ಬೋದು. ನನ್ನ ಸಮಸ್ಯೆ ಏನಿತ್ತಂದ್ರೆ, ನಾನು ಕರೋನಾ ಬಂದಾಗ ಒಂದು ತಿಂಗಳಾದ್ಮೇಲೆ ನನಗೆ ಎದೆ ನೋವು ಬಂತು. ಆಮೇಲೆ ಬ್ಯಾಕ್ ಪೇನ್ ಸ್ಟಾರ್ಟ್ ಆಯ್ತು ನನಗೆ ಕರೋನಾ ಬಂದೋದ್ಮೇಲೆ. ಕರೋನಾ ಬಂದಾಗ ನನಗೆ ಏನಾಗಲಿಲ್ಲ. ಕರೋನಾ ಬಂದೋಗಿ ಒಂದು ಮಂತಲ್ಲಿ ನನಗೆ ಸ್ಟಾರ್ಟ್ ಆಯಿತು. ಮ್ಯಾಕ್ಸಿಮಮ್ ಭಾಳಷ್ಟು ದುಡ್ಡು ಇಟ್ಬಿಟ್ಟಿದ್ದೀನಿ, ಲಕ್ಷಗಟ್ಟಲೆ ದುಡ್ಡು ನಾನು ಖರ್ಚು ಮಾಡಿದ್ದೀನಿ ಡಾಕ್ಟರ್ಸ್ಗಳಲ್ಲಿ, ಬೇರೆ ಬೇರೆ ಕಡೆ ತೋರಿಸಿ, ಏನು ಕಮ್ಮಿ ಆಗಲಿಲ್ಲ. ಈಗಾದರೂ ನನಗೆ ಟ್ರೀಟ್ಮೆಂಟ್, ಮೊನ್ನೆ ಮೊನ್ನೆ ಟ್ರೀಟ್ಮೆಂಟ್ ಇತ್ತು ನನಗೆ. ಇದು ತೊಗೊಂಡಾದ್ಮೇಲೆ ನಾನು ಒಂದು ಬೆಡ್ ತೊಗೊಂಡೆ. ನಾನು ಬೆಡ್ ಜೊತೆಗೆ ಅವೆಲ್ಲ 5 ಪ್ರಾಡಕ್ಟ್ಗಳು ತೊಗೊಂಡೆ. ತೊಗೊಂಡು ನಾನು ಅದ್ರ ಮೇಲೆ 15ರಿಂದ 20 ದಿನ ಆಯ್ತು ಇವತ್ತು ಸ್ಟಾರ್ಟ್ ಮಾಡಿ ತೊಗೊಳ್ಲಿಕ್ಕೆ. ಇವತ್ತು ಒಂದು ಟ್ಯಾಬ್ಲೆಟ್ ತೊಗೊತಾ ಇಲ್ಲ ನಾನು. ಇದಕ್ಕಿಂತ ಮೊದಲ ನಾನು ಯಾವುದೋ ಒಂದು ಗುಳಿಗೆ ತೊಗೊತಾ ಇರಲಿಲ್ಲ. ನಾನೊಬ್ಬ ರೈತ, ನಾನು ಫಾರ್ಮರ್, ಗಂಗಾವತಿಯಿಂದ ಬಂದವನು ನಾನು, Siddram gouli ಅಂತ ನನ್ನ ಹೆಸರು. ಇದಕ್ಕಿಂತ ಮೊದಲು ನಾನು ಕರೋನಾ ಬರೋಕ್ಕಿಂತ ಮೊದಲು ಒಂದು ಟ್ಯಾಬ್ಲೆಟ್ ನನಗೆ ಇರಲಿಲ್ಲ. ಈ ಕರೋನಾ ಬಂದಾದ್ಮೇಲೆ ಮ್ಯಾಕ್ಸಿಮಮ್ 2 ವರ್ಷ ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ ನಾನು ಕಂಟಿನ್ಯೂ. ತಿಂಗಳಿಗೆ ಒಂದು ಟೈಮ್ ನಾನು ಹಾಸ್ಪಿಟ್ಲಿಗೆ ಹೋಗ್ಬೇಕು. ಹಾಸ್ಪಿಟ್ಲಿಗೆ 15ರಿಂದ 20 ದಿನ ಟ್ಯಾಬ್ಲೆಟ್ ತೊಗೋಬೇಕು, ಅದು ಬ್ಯಾಕ್ ಪೇನಿಗೂ. ಇದೆಲ್ಲ ಪೂರ ಕ್ಲಿಯರ್ ಆಯಿತು. ಇದು ಕೊಟ್ಟಂಥ ಹನುಮಂತ್ ಗಾರವಾಡ್ ಸರ್ ನನಗೆ ಒಂದು ಒಳ್ಳೆ ಹೆಲ್ಪ್ ಆಗಿದೆ. ಅವ್ರಿಗೆ ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ಕೊಂತ, ಭಾಳಷ್ಟು ಜನ ಈ ಪ್ರಾಡಕ್ಟ್ನ ಯೂಸ್ ಮಾಡ್ರಿ. ಯಾಕಂತಂದ್ರೆ ಏನೇ ಸಣ್ಣ ಪುಟ್ಟ ಸಮಸ್ಯೆ ಇದ್ರೂ ಕೂಡ ಕ್ಲಿಯರ್ ಆಗುತ್ತೆ. ಇದರಿಂದ BP sugar ಕೂಡ ಆಲ್ಮೋಸ್ಟ್ ಕಂಟ್ರೋಲ್ ಬಂದಿದೆ ಅಂತ ಕೇಳಿದ್ದೀನಿ ನಾನು. ಆಲ್ಮೋಸ್ಟ್ ನಾನು ಕೂಡ ಮೊನ್ನೆ ಆನ್ಲೈನಲ್ಲಿ ನಾನು ಮಾತಾಡ್ತಾ ಇರ್ಬೇಕಾದ್ರೆ ಒಬ್ರು ಸರ್ ಮಾತಾಡಿದ್ರು, ಅವ್ರ ಹೆಸರು ಶಂಕರಪ್ಪ ಸರ್ ಅಂತೇಳಿ. ಅವರೊಬ್ಬ ಕಂಡಕ್ಟರ್ ಸರ್. ಅವರು ನಾನು ಕೇಳಿದೆ ಅವ್ರ ಬಗ್ಗೆ. ಅವ್ರು ಹೇಳಿದ್ರು, ಸರ್ ನಾನು ಮ್ಯಾಕ್ಸಿಮಮ್ ಒಂದು ತಿಂಗಳಾಯ್ತು ಯೂಸ್ ಮಾಡಲಿಕ್ಕೆ. ಅವ್ರದ್ದು 300-400 ಇತ್ತಂತ ಶುಗರ್. ಆ ಶುಗರ್ನ 300-400 ಈಗ 130ಕ್ಕೆ ಬಂದಿದೆ. ಆಲ್ರೆಡಿ ನಾರ್ಮಲ್ ಇದ್ದಂಗೆ. ಮತ್ತೆ ಅದು ಆಲ್ಮೋಸ್ಟ್ ಅಲ್ಲ 140 ಮಟ್ಟ ನಾರ್ಮಲೇ, 140 ಮಟ್ಟ ನಾರ್ಮಲ್ ಇರೋಂಥ ಶುಗರ್ ಅವ್ರು ಇವತ್ತು 130 ಬಂದಿದೆ ಅಂದ್ರೆ ಅವ್ರು ಮಿರಾಕಲ್ ಇದು ಪ್ರಾಡಕ್ಟ್. ಅಂತದಂಥ ಪ್ರಾಡಕ್ಟ್ ಅಲ್ಲ, ಯಾಕಂದ್ರೆ ನಮ್ಗೆ ಬೇಕಾದಂಥ ಪ್ರಾಡಕ್ಟೇ ಇದು. ನಮ್ಗೆಲ್ಲರಿಗೂ ಜೀವನಕ್ಕೂ ಈ ಪ್ರಾಡಕ್ಟ್ ಬೇಕು. ಈ ಪ್ರಾಡಕ್ಟನ್ನು ನಾವು ಯೂಸ್ ಮಾಡಿದ್ರೆ ನಾವು ಹೆಲ್ತಿಯಾಗಿರ್ಬೋದು ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು ಎಲ್ಲರಿಗೂ.
Thank you, thank.